ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಕಚೇರಿಗಳನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ವಿರೋಧ ಪಕ್ಷದವರು ಹಗುರವಾಗಿ ಮಾತಾಡ್ತಾ ಇದ್ರು ಚುನಾವಣೆ ವೇಳೆ ಕಾಂಗ್ರೆಸ್ ಪಕ್ಷ ಕೊಟ್ಟ ಮಾತನ್ನ ನಡೆಸಿಕೊಂಡು ಹೋಗ್ತಾ ಇದೆ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು ಶಿವಮೊಗ್ಗದಲ್ಲಿ ಗ್ಯಾರಂಟಿ ಯೋಜನೆ ಕಚೇರಿ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು ದೇವರಾಜ್ ಅರಸು ಹಾಗೂ ಸಿದ್ದರಾಮಯ್ಯ ಮುಂದೆಯೂ ಜನರ ಪರವಾಗಿರ್ತಾರೆ ಎಂದರು ಸಿದ್ದರಾಮಯ್ಯ ಬದಿಸಿಕೊಡ್ಬೇಕು ಕಾರ್ಯಾಂಗ ನ್ಯಾಯಾಂಗ ಶಾಸಕ ಪತ್ರಿಕಾ ರಂಗದಲ್ಲಿ ತನ್ನದೇ ಆದ ಅನುಭವದ ಚಾಯೆಯನ್ನು ಹೊಂದಿರತಕ್ಕಂಥ ಸಿದ್ದರಾಮಯ್ಯನವರು ಪರವಾಗಿಲ್ಲುತ್ತೆ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ದೇಶದಲ್ಲಿ ಒಬ್ಬ ಜನ சரி எல்லாரும் ಮಾಡಿ சார் கொஞ்சம் ಮುಂದೆ bande கேமரா நேத்து போறோம் சார் சார் ஜாகா முதல்ல நான் சூ பக்கெட் காலேனா ஓகே சார் அங்க இருந்து போறேன் குடுங்க சார் அங்க இருந்து நடுவுல இருந்து சார் கீழ போறنا गिरी गिरी இந்த வா गिरी இந்த வா சார் எலே எலே சார் ಮುಂದೆ ನೋடி முதல்ல பஜி ஐயது பஜி ஓ எத்தக்க அத பிடற நீ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಏನು ಗ್ಯಾರಂಟಿ ಯೋಜನೆಯನ್ನು ಜನರಿಗೆ ಸಹಾಯ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಎಲ್ಲ ಡಿಸ್ಟ್ರಿಕ್ಟ್ ಹೆಡ್ಕ್ವಾರ್ಟರ್ಸಲ್ಲೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಒಬ್ರು ಅಧ್ಯಕ್ಷರು ಮಾಡಿ ತಾಲೂಕು ಮಟ್ಟದಲ್ಲೂ ಕೂಡ ಅವರನ್ನು ಅಧ್ಯಕ್ಷರು ಮಾಡಿ ಬೇರೆ ಬೇರೆ ಯಾಕೆಂದರೆ ಅದು ಜನರಿಗೆ ತಲುಪಬೇಕು ಯಾವುದೇ ಕಾರ್ಯಕ್ರಮ ಮಾಡಿದರೂ ಕೂಡ ಜನರಿಗೆ ತಲುಪಿದಾಗ ಮಾತ್ರ ಅದು ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ ಆ ನಿಟ್ಟಿನ ಮೇಲೆ ಇವತ್ತು ಚಂದ್ರಭೋಪಾಲ್ ಅವ್ರನ್ನ ನಮ್ಮ ಡಿಸ್ಟಿಕ್ ಇದು ಏನು ಪ್ರೆಸಿಡೆಂಟಾಗಿ ಮಾಡಿದ್ದಾರೆ ಅವ್ರನ್ನ ಅವರ ಒಂದು ಕಚೇರಿಯ ಉದ್ಘಾಟನೆ ಮತ್ತು ಅವರು ಸಾರ್ವಜನಿಕರ ಅಹವಾಲು ಭಾಳ ಮುಖ್ಯ ಯಾಕೆಂದರೆ ಇದು ನನಗೆ ಅನಿಸಿದೆ ಬಟ್ ಸೆವೆಂಟಿ ಫೈ ಆಲ್ಮೋಸ್ಟ್ ನೈಂಟಿ ತ್ರೀ ಪರ್ಸೆಂಟು ಕರೆಂಟ್ ಬಿಲ್ ಇರ್ಬೋದು ಮತ್ತು ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ಇರಲಿ ಭಾಳ ಹಗುರವಾಗಿ ಮಾತಾಡಿದರು ಆದರೆ ಇವತ್ತು ನನ್ಗೆ ಗೊತ್ತಿರೋ ಪ್ರಕಾರ ಒಂದು ಎರಡು ಪರ್ಸೆಂಟಿಗೆ ಏನಾದರೂ ತೊಂದರೆ ಇರತಕ್ಕಂಥದ್ದು ಇದೆಲ್ಲ ಅಹವಾಲು ನೋಡಿದಾಗ ಯಾಕೆಂದ್ರೆ ಸಂಖ್ಯೆ ಜಾಸ್ತಿ ಇರೋದರಿಂದ ಅವ್ರಿಗೆ ಸಹಕಾರ ಆಗಬೇಕು ತಾಲೂಕು ಮಟ್ಟದಲ್ಲೂ ಕೂಡ ಎಲ್ಲ ಕಡೆನೂ ಇದ್ದಾರೆ ಇದು ನನಗೆ ಭಾಳ ಸಂತೋಷ ಏನು ಅಂದರೆ ಭಾಳ ಹೆಮ್ಮೆ ಇವತ್ತು ವಿರೋಧ ಪಕ್ಷದವ್ರು ಭಾಳ ಹಗುರವಾಗಿ ಮಾತಾಡಿದರು ಚುನಾವಣೆಯಲ್ಲಿ ಏನಾಯಿತು ಅದರದ್ದೆಲ್ಲ ನಾವು ಹೆಚ್ಚು ನಾವು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ ಆದರೆ ನಮ್ಮ ಸರ್ಕಾರ ಇವತ್ತಿಲ್ಲಿ ಬಂದಿದೆ ಅಂತ ಹೇಳಿದರೆ ನಾವು ಅನುಷ್ಠಾನದಲ್ಲಿದ್ದೀವಿ ಇವತ್ತು ಸರ್ಕಾರ ಒಂದು ಒಳ್ಳೆ ಗಟ್ಟಿಯಾಗಿದೆ ಅಂತ ಹೇಳಿದರೆ ಅದು ವಿಶೇಷವಾಗಿ ಇದೆಲ್ಲ ಗ್ಯಾರಂಟಿ ಕೂಡ ನಂಬಿಕೆಯನ್ನು ಕಾಂಗ್ರೆಸ್ ಪಕ್ಷ ಏನೇ ಮಾತು ಕೊಟ್ಟರೆ ಚುನಾವಣೆಯಲ್ಲಿ ಅದನ್ನು ನಡೆಸ್ಕೊಂಡು ಹೋಗುತ್ತೆ ಅದು ಸಂಪ್ರದಾಯ ಇದೆ ನೀವು ಇಷ್ಟು ಎಲ್ಲ ಮುಖ್ಯಮಂತ್ರಿಗಳು ನೀವು ಹಿಸ್ಟ್ರಿ ತಗೊಂಡಾಗ ಒಂದು ಮಾತು ಕೊಟ್ಟಾಗ ಮತ್ತೆ ಐದು ವರ್ಷವೂ ಕೂಡ ಅವರು ಪೂರ್ಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆ ಬಂದಾಗ ಬಡವ್ರ ಪರವಾಗಿದ್ದಾಗ ತಕ್ಷಣ ತೀರ್ಮಾನ ತಗೊಳ್ತೀವಿ ಅದು ದೇವರಾಜರವರು ಸಂದರ್ಭದಲ್ಲಿ ಇರ್ಬೋದು ಬಂಗಾರಪ್ಪ ಇರ್ಬೋದು ಈಗ ಸಿದ್ದರಾಮಯ್ಯ ಅವರು ಇರ್ಬೋದು ಇದನ್ನೆಲ್ಲ ತೊಗೊಂಡಾಗ ಬಟ್ ಅಂತೇಳಿ ತೊಗೊಳ್ತಕ್ಕಂಥ ಸ್ವಭಾವ ಇದೆ ಐ ಆಮ್ ವೆರಿ ಹ್ಯಾಪಿ ಬಟ್ ಭಾಳ ಪ್ರೌಡ್ ಅನಿಸುತ್ತೆ ಭಾಳ ಖುಷಿ ಅನಿಸುತ್ತೆ ಹೆಮ್ಮೆ ಅನಿಸುತ್ತೆ ಇಂಥ ಕಾರ್ಯಕ್ರಮದಲ್ಲಿ ಮನೆಮನೆಗೂ ಕೂಡ ಕಾರ್ಯಕ್ರಮ ಕೊಡ್ತಕ್ಕಂಥ ಒಂದು ಕಚೇರಿಯ ಉದ್ಘಾಟನೆ ಇದೆ